ವಾಚಿಕಾಭಿನಯ ಬಹಳ ಮುಖ್ಯವಾದ ಅಭಿನಯದ ಅಂಗ. ಮಾತು, ಶಬ್ದ, ಸಂಗೀತ, ಹಾಡು ಇವುಗಳ ಮುಖಾಂತರ ನಾವು ಏನು ಕಮ್ಯುನಿಕೇಟ್ ಮಾಡ್ತೀವಿ ಅದೇ ವಾಚಿಕಾಭಿನಯ. ಅಭ್ಯಾಸ ಮಾಡೋದು ಹೇಗೆ, ಸ್ವರ ಎಲ್ಲಿಂದ ಉತ್ಪತ್ತಿ ಆಗುತ್ತೆ, ಹೇಗೆ ಉತ್ಪತ್ತಿ ಆಗುತ್ತೆ, ಅದನ್ನೆಲ್ಲ ಅನುಸರಿಸೋಕ್ಕೆ ಹೇಗೆ ಅಭ್ಯಾಸ ಮಾಡಬೇಕು. ವಾಚ ವಿರಚಿತ ಕಾವ್ಯ ನಾಟಕಾದಿಷು ವಾಚಿಕಃ. ಆಂಗಿಕಾಭಿನಯದಿಂದ ತಲುಪಲಾಗದೇ ಇರುವಂತಹ ಅನೇಕ ವಿಷಯಗಳನ್ನು ನೀವು ವಾಚಿಕದಿಂದ ನೀವು ಜನರನ್ನ ತಲುಪಬಹುದು. ಅಭಿನಯ ಪದ್ಧತಿಯಲ್ಲಿ ವಾಚಿಕಾಭಿನಯಕ್ಕೆ ವಿಶೇಷವಾದ ಸ್ಥಾನವೂ ಪ್ರಾಶಸ್ತ್ಯವೂ ಕೂಡ ಇದೆ. ತಿಳ್ಕೋಬೇಕು ಅಂತಂದರೆ ನೀವು ಈ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಚತುರ್ವಿಧ ಅಭಿನಯ ಪ್ರಕಾರಗಳನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತಿದ್ರೆ ನೀವು ಇವರನ್ನು ಗಮನಿಸಿದರೆ, ಇವರನ್ನು ಅಬ್ಸರ್ವ್ ಮಾಡಿದರೆ ನಿಮಗೆ ಬೇಗ ಅರ್ಥ ಆಗುತ್ತೆ. ಇಲ್ಲಿ ಎಲ್ಲ ಥರದ ಅಭಿನಯ, ರೌದ್ರ, ಕರುಣಾರಸ, ಹಾಸ್ಯ ಎಲ್ಲವೂ ಕೂಡ ನಿಮಗೆ ಇವರಿಂದ ನಿಮಗೆ ಸಿಗುತ್ತೆ. ಇವರೊಂಥರ ಮಾಡ್ರನ್ ಇನ್ಸ್ಟಿಟ್ಯೂಷನ್ ಇದ್ದ ಹಾಗೆ ಆಂಗಿಕ, ವಾಚಿಕ, ಆಹಾರ್ಯ, ಸಾತ್ವಿಕ ಎಲ್ಲ ಥರದ ಅಭಿನಯಗಳ ಅಧ್ಯಯನಕ್ಕೆ ಇವರು ಬಹಳ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ನೀವು ಇವರುಗಳ ಹಾವಭಾವ, ಇವರ ನಾಟಕೀಯತೆ ನೀವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಎಲ್ಲ ಥರದ ರಸಗಳು, ಸ್ಥಾಯಿ ಭಾವ, ಸಂಚಾರಿ ಭಾವ, ವ್ಯಭಿಚಾರಿ ಭಾವ ಎಲ್ಲವೂ ಕೂಡ ನಿಮ್ಮ ಗಮನಕ್ಕೆ ಬಂದ್ಬಿಡುತ್ತೆ. ನಾನು ಇವ್ರು ಯಾರನ್ನೂ ಕಂಡೆ ಮಾಡೋದು, ಟೀಕೆ ಮಾಡೋದು, ವ್ಯಂಗ್ಯವಾಡೋದು ಕಾರಣಕ್ಕೋಸ್ಕರ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಿಮಗೆ ಅಭ್ಯಾಸಕ್ಕೆ ಅನುಕೂಲವಾದಂಥ ಪೂರಕ ಅಂಶಗಳು ಇವರಿಂದ ನಿಮಗೆ ಸಿಗ್ತವೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಸಲಹೆಯನ್ನು ಕೊಡ್ತಾ ಇರೋದು. ನಾಟಕವೋ, ಸಿನಿಮಾವೋ ಅಥವಾ ಒಂದು ಇನ್ಸ್ಟಿಟ್ಯೂಷನ್ ಅಥವಾ ಅಲ್ಲಿ ಒಂದು ವ್ಯಕ್ತಿಯ ಕಲ್ಪನೆಯಲ್ಲಿ ಅಥವಾ ಅವನ ಥಿಂಕಿಂಗ್ನಲ್ಲಿ ಬಂದಷ್ಟೇ ವಿಷಯಗಳಾಗಿರ್ತವೆ. ಆದರೆ ಒಂದು ನ್ಯಾಚುರಲ್ ಆದ ಒಂದು ಅಭಿನಯ ಕಲಿಕೆಯ ಪದ್ಧತಿಯಲ್ಲಿ ನಿಮಗೆ ಸಹಜವಾಗಿ ಸಿಗುವಂತಹ ಅನುಭವನೇ ಬೇರೆ. ಅದು ನಿಮಗೆ ಇಂಥ ವಾತಾವರಣದಲ್ಲಿ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಶೃಂಗಾರಕ್ಕಾಗಲಿ, ಹಾಸ್ಯಕ್ಕಾಗಲಿ, ಕರುಣಾರಸಕ್ಕಾಗಲಿ, ಭಯಾನಕಕ್ಕಾಗಲಿ, ವೀರರಸಕ್ಕಾಗಲಿ, ಇವಕ್ಕೆಲ್ಲ ಇಂಥದ್ದೇ ವಸ್ತು, ಇಂಥದ್ದೇ ಸ್ಪೇಸು, ಇಂಥದ್ದೇ ಸ್ಥಳ ಇಲ್ಲೇ ಸಿಗುತ್ತೆ, ಇಲ್ಲೇ ಸಿಗಬೇಕು, ಇಲ್ಲೇ ಹುಡ್ಕೋಬೇಕು ಅನ್ನೋಂಥದ್ದೇನಿಲ್ಲ. ಎಲ್ಲ ಕಡೆ ಯಾವ ಪ್ಲೇಸಲ್ಲಿ ಎಲ್ಲಿ ಬೇಕಾದರೂ ನೀವು ಅದನ್ನು ಕಂಡ್ಕೊಳ್ಬೇಕು. ಕಂಡ್ಕೊಳ್ಳುವಂಥ ಒಂದು ಆ ಅಬ್ಸರ್ವೇಷನ್ ಮೈಂಡು ನಿಮಗಿರಬೇಕಾಗುತ್ತೆ. ಅದನ್ನು ತಯಾರಿ ಮಾಡಿಕೊಂಡು ನೀವು ಅಲ್ಲಿ ಗಮನಿಸಬೇಕಾಗುತ್ತೆ. ನೀವು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಮಾಡ್ತಾ ನೀವು ಒಂದು ನಿಮ್ಮಲ್ಲಿ ಗಮನದಲ್ಲಿರಬೇಕು, ಪ್ರತಿಯೊಬ್ಬ ನಟ ಅಥವಾ ನಟಿ ಅಥವಾ ವ್ಯಕ್ತಿಗೆ ತನ್ನದೇ ಆದ ಬಾಡಿ ಲ್ಯಾಂಗ್ವೇಜು, ತನ್ನದೇ ಆದ ವಾಯ್ಸ್ ಮಾಡ್ಯುಲೇಷನು, ತನ್ನದೇ ಆದ ವಾಯ್ಸ್ ಕಲ್ಚರು ಎಲ್ಲವೂ ತನ್ನದೇ ಆದ ಒಂದು ಸ್ವತಂತ್ರವಾದ ವ್ಯಕ್ತಿತ್ವ ಇರ್ತದೆ. ಆ ವ್ಯಕ್ತಿತ್ವವನ್ನು ಗಮನದಲ್ಲಿಟ್ಟುಕೊಂಡೇ ನೀವು ಇದನ್ನು ನಿಮ್ಮಲ್ಲಿ ಅಳವಡಿಸಿಕೊಳ್ಬೇಕು. ಮತ್ತೆ ಮತ್ತೆ ನಾನು ಪುನರಾವರ್ತಿಸ್ತಾ ಇದ್ದೀನಿ, ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬೇಕು, ಹೇಗೆ ನಿಮ್ಮದೇ ಆದ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಿದ್ದೇನೆ ವಿನಃ ನೀವು ಯಾವುದೇ ಕಾರಣಕ್ಕೂ ಕೂಡ ಇವರನ್ನ ಅನುಕರಣೆ ಮಾಡಬಾರ್ದು. ಎಷ್ಟೋ ಸಾರಿ ಏನು ಮಾಡ್ಬಿಡ್ತೀವಿ ನಾವು ಅಂದರೆ ಕೆಲವನ್ನ ಕ್ಯಾಟಗರೈಸ್ ಮಾಡ್ತೀವಿ. ಈ ಉದಾಹರಣೆಗೆ, ಓ ಇದೊಂದು ಧಾರ್ಮಿಕ ಭಾಷಣ, ಓ ಇದೊಂದು ಪೊಲಿಟಿಕಲ್ ಭಾಷಣ, ಓ ಇದೊಂದು ಈ ಇವ್ರ ನಾಟಕ, ಓ ಇದು ಇವ್ರ ಅಭಿನಯ, ಇವ್ರದ್ದು ಹೀಗೆ ಹೀಗೆ ನಾವು ಒಂದು ಡಿಸೈಡ್ ಮಾಡಿಬಿಡ್ತೀವಿ. ಹಾಗಾಗಬಾರ್ದು. ಅದರ ಅಬ್ಸರ್ವೇಷನ್ನಲ್ಲಿ ನಮಗೆಲ್ಲವೂ ಮುಖ್ಯ ಆಗಬೇಕು. ಬೇಕಾದ್ದನ್ನು ನಾವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಕ್ರಿಯಾಶೀಲ ನಟನಾದವನು ತನ್ನನ್ನು ಮುಕ್ತವಾಗಿ ತಿಳಿದುಕೊಳ್ಳಬೇಕು, ಸಂವೇದನಾಶೀಲನಾಗಿರಬೇಕು, ಸೂಕ್ಷ್ಮನೂ ಆಗಿರಬೇಕು. ಒಂದು ವಿಷಯ ನಮ್ಮ ಗಮನದಲ್ಲಿರಬೇಕು, nothing is meaningless, you have to make it meaningful. ಯಾವುದೂ ಮೀನಿಂಗ್ಲೆಸ್ ಅಲ್ಲ. ನಾವು ಅದನ್ನು ಹೇಗೆ ಮೀನಿಂಗ್ಫುಲ್ಲಾಗಿ ನೋಡ್ತೀವಿ, ಯೋಚನೆ ಮಾಡ್ತೀವಿ, ಅದನ್ನು ಉಪಯೋಗಿಸ್ಕೊಳ್ತೀವಿ ಅನ್ನೋದೇ ಭಾಳ ಇಂಪಾರ್ಟೆಂಟು. ಕ್ರಿಯಾಶೀಲ ವ್ಯಕ್ತಿಯೊಬ್ಬನಿಗೆ ಯಾವುದೂ ಕೂಡ ಇರ್ರೆಲೆವೆಂಟ್ ಅಲ್ಲ, ಯಾವುದೂ ಕೂಡ ನಾನ್ಸೆನ್ಸ್ ಅಲ್ಲ. ಪಾಶ್ಚಿಮಾತ್ಯ ಅಭಿನಯ ಪದ್ಧತಿಗೂ ಭಾರತೀಯ ಅಭಿನಯ ಪದ್ಧತಿಗೂ ಬಹಳ ವ್ಯತ್ಯಾಸವಿದೆ. ನಮ್ಮಲ್ಲಿ ಮೇಜರಾಗಿ ಮುಖ್ಯವಾಗುವುದು ರಸಗಳ ಕಲ್ಪನೆ. ಆದರೆ ವೆಸ್ಟರ್ನಲ್ಲಿ ಆ ರಸಗಳ ಕಲ್ಪನೆಯೇ ಇಲ್ಲ. ಅಭಿನಯ ಕಲಿಕೆ ಅನ್ನುವಂಥದ್ದು ಒಂದು ವರ್ಕಾಲಿಕ್ ಎಜುಕೇಷನ್ ಸಿಸ್ಟಮ್ ಥರ ಅಲ್ಲ. ಇದು ನಿರಂತರವಾಗಿ ಸದಾ ಕಲಿತಾನೆ ಇರಬೇಕಾಗ್ತದೆ, ಅಧ್ಯಯನ ನಡೆಸ್ತಾನೆ ಇರಬೇಕಾಗುತ್ತೆ. ಭಾರತೀಯ ನಾಲೆಡ್ಜ್ ಪರಂಪರೆ ಇದೆಯಲ್ಲ, ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕು. ನಮ್ಮ ನಾಲೆಡ್ಜು, ನಮ್ಮ ಸಂಸ್ಕೃತಿ, ನಮ್ಮ ಕಲ್ಚರ್ ಇವೆಲ್ಲ ಉಳಿದಿರೋದೇ ಈ ಮಾತು, ಶಬ್ದ, ಸೌಂಡ್ನಿಂದ. ನಮ್ಮ ಜಾನಪದ ನೋಡಿ, ನಮ್ಮ ಜಾನಪದ ಸಂಸ್ಕೃತಿ ನೋಡಿ, ಇಡೀ ಜಾನಪದ ಸಂಸ್ಕೃತಿ ಉಳಿದಿರೋದು, ಜಾನಪದ ನಾಲೆಡ್ಜ್ ಉಳಿದಿರೋದು ಮಾತು, ಸೌಂಡ್, ಶಬ್ದದಿಂದ. ಕಾದ ಬಲ್ಲವ ಜಾಣ, ಕನಸು ಬಲ್ಲವ ಜಾಣ, ಕೆಲಸ ಬಲ್ಲವನೇ ಬಲು ಜಾಣ, ಎಲ್ಲಕ್ಕೂ ಮಾತು ಬಲ್ಲವನೇ ಬಲು ಜಾಣ. ಹಾಗಾಗಿ ವಾಚಿಕಾಭಿನಯದ ಅಭ್ಯಾಸ ಬಹಳ ಮುಖ್ಯ. ಈ ವಾಚಿಕಾಭಿನಯವನ್ನು ನಾವು ಅಭ್ಯಾಸ ಮಾಡೋದಾದರೂ ಹೇಗೆ, ವಾಚಿಕಾಭಿನಯ ತಯಾರಿಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋಗಳನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಾಕಿ. Thank you.